ಹುಬ್ಬಳ್ಳಿಯಲ್ಲಿ ನಿನ್ನೆ ಸುರಿದ ಭಾರೀ ಮಳೆಗೆ ಹಲವು ಮುಖ್ಯನಾಲಾಗಳು ತುಂಬಿ ಹರಿಯುತ್ತಿದ್ದು, ಇಂದು ಕಾಟನ್ ಮಾರ್ಕೆಟ್, ಕಮರಿಪೇಟ, ನೇಕಾರ ನಗರ ಹಾಗೂ ಹಲವು ಭಾಗಗಳಲ್ಲಿರುವ ರಾಜಕಾಲುವೆಗಳಿಗೆ ಪೂಜ್ಯ ಮಹಾಪೌರರಾದ ಶ್ರೀರಾಮಣ್ಣ ಬಡಿಗೇರ್ ಹಾಗೂ ಉಪಮಹಾಪೌರರಾದ ಶ್ರೀಮತಿ ದುರ್ಗಮ್ಮ ಬಿಜವಾಡ ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ರಾಜಕಾಲುವೆಗಳನ್ನು ತಕ್ಷಣ ಸ್ವಚ್ಛಗೊಳಿಸುವಂತೆ ಹಾಗೂ ಮುನ್ನೆಚ್ಚರಿಕೆ ವಹಿಸುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಧಾರವಾಡದ ವಲಯ ಕಚೇರಿ ಎರಡು ವ್ಯಾಪ್ತಿಯಲ್ಲಿ ಬರುವ ಡಿಪೋ ರಸ್ತೆಯಲ್ಲಿ ಪಾಲಿಕೆ ವತಿಯಿಂದ ನಾಲಾಗಳನ್ನು ಸ್ವಚ್ಛಗೊಳಿಸುತ್ತಿದ್ದು, ಇಂದು ಸ್ಥಳ ಪರಿಶೀಲಿಸಲಾಯಿತು. ಧಾರವಾಡದ ಹಲವು ಭಾಗಗಳಲ್ಲಿ ಹೀಗೆ ಮುಖ್ಯ ನಾಲಾ ಇದ್ದು ಪಾಲಿಕೆಯಿಂದ ಸ್ವಚ್ಛಗೊಳಿಸಲಾಗುತ್ತಿದೆ. ಕಾರ್ಯವನ್ನು ತ್ವರಿತಗತಿಯಲ್ಲಿ ಮುಗಿಸುವಂತೆ ಮಹಾಪೌರರಾದ ಶ್ರೀರಾಮಣ್ಣ ಬಡಿಗೇರ್ ಹಾಗೂ ಉಪಮಹಾಪೌರರಾದ ಶ್ರೀಮತಿ ದುರ್ಗಮ್ಮ ಬಿಜವಾಡ ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳೊಂದಿಗೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಆಯುಕ್ತರು ವಿಜಯಕುಮಾರ, ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳದಲ್ಲಿದ್ದರು.
ಆಗ್ಬೋದು ಏನು ಆಕೈತಿ ನೋಡ್ಕೆ ಸರ್ ನಾವು ಅದನ್ನು ಒಟ್ಟು ಕ್ಲೀನ್ ಮಾಡಿಸಿ ಸ್ವಚ್ಛತೆ ಅನ್ನೋದು ಕಾಪಾಡ್ಕೋಬೇಕಂತಂದು ಇದು ಮಾಡೇವಿ ಸರ್. ಯಾಕಂದ್ರೆ ನೀರು ಒಂದು ಕಡೆ ಹರಿದು ಹೋಗ್ತೈತಿ, ಒಂದು ಕಡೆ ಕಸ ನಿಂತಿರ್ತೈತಿ, ಅದನ್ನೆಲ್ಲ ಕಸ ತೆಗೆದು ಯಾವಾಗಿಂದ ಅವಾಗ ಡಂಪಿಂಗ್ ಮಾಡ್ಬೇಕು ಅನ್ನೋ ಹಂಗೆ ಮಾತಾಡ್ಕೊಂಡೇವೆ ಸರ್. ತೆಗೆದ ತಕ್ಷಣ ನೀರು ತಂತಾನೆ ಹರಿದು ಹೋಗ್ಬಿಡುತ್ತೆ ಸರ್. ಅದು ಕಸ ಒಂದು ತೆಗೆದ್ಬಿಟ್ಟು ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ನಮ್ಮ ಇದು ಅನಿಸಿಕೆ ಸರ್. ಇಲ್ಲ ಸರ್, ನಿನ್ನೆ ಸ್ಟಾರ್ಟ್ ಐತಲ್ಲ ಸರ್ ಕೆಲಸ. ನಾವು ನಿನ್ನೆ ಹೋಗಿ ವಿಸಿಟ್ ಕೊಟ್ಟಿದ್ರು ಸರ್. ಅಲ್ಲಿ ಒಂದು ಬುಲ್ಡೋಜರ್ನಿಂದೆಲ್ಲ ಕಸ ಎಲ್ಲ ತೆಗಾತಿದ್ರು ಸರ್ ಅಲ್ಲಿ ನಾವು ನೋಡೇವಿ. ಆಮೇಲೆ ಒಂದು ಕಡೆಗೆ ಏನದು ಥರ್ಮಾಕೋಲ್ ಹಾಕ್ತಾರಂತಾರೆ ಸರ್, ಅದನ್ನು ನಾವೇನು ಮಾಡ್ಬೇಕು ಮಾಡೀವಿ, ಎಲ್ಲಿ ಹಾಕ್ತಾರಲ್ಲ ಅಲ್ಲಿ ಮೇಲೆ ಒಂದು ಕಟಂದಿನ ಹಾಕುವಂಥ ವ್ಯವಸ್ಥೆ ಮಾಡ್ಬೇಕಂತಂದು ಹೇಳಿ ಮಾಡೇವಿ ಸರ್. ಇಲ್ಲ ಸರ್, ಇವು ಈಗ ಮಳೆಗಾಲದಕ್ಕಿಂತ ಮುಂಚೆ ನಾವು ಒಳಚರಂಡಿದಾತ, ಆಮೇಲೆ ಇವು ನಾಲಗಳದಾತ, ನಾವೆಲ್ಲ ಸ್ವಲ್ಪ ಈಗಿರ್ತಾನ ಪ್ರಿಕಾಷನ್ ಮಾಡ್ಕೊಂಡು ಬಂದ್ರೆ ಮುಂದೆ ತೊಂದರೆ ಬರೋದಿಲ್ಲ ಅಂತಂದು ನಮ್ಮ ಅನಿಸಿಕೆ ಸರ್. ಅವ್ರು ಏನಂತಂದ್ರೆ, ಇಲ್ರಿ ಮೇಡಮ, ಇದನ್ನ ಸರ ಇದನ್ನ ಎತ್ತರಿಸಿ ಸ್ವಲ್ಪ ಕಟ್ಟ್ರಿ ಅಂದ್ರೆ ಸ್ವಲ್ಪ ಕ್ಲೀನ್ ಇರ್ತೈತಿ, ನೀರು ತಾನು ತಾನು ಹರ್ಕೊಂಡು ಹೋಗ್ಬಿಡ್ತೈತಿ, ಆಮೇಲೆ ನಿಮ್ ಕಸ ಒಂದು ತೆಗ್ಸೋದು ವ್ಯವಸ್ಥೆ ಮಾಡಿರಿ ಅಂತಂದು ಇದನ್ನ ಹೇಳಿದ್ರಿ. ನಾವು ಅದಕ್ಕೆ ಇದು ಮಾಡ್ಬೇಕಂತ ಐತೆ ಸರ್. ನಾವು ಮಾತ್ರ ಕಂಪಲ್ಸರಿ ಕಸ ಯಾವಾಗ ಹೊರಗೆ ತೆಗಿತಿರಲ್ಲ ಅವಾಗಿಂದ ಅವಾಗ ಶಿಫ್ಟ್ ಮಾಡ್ರಿ ಅಂತಂದು ನಾವು ಹೇಳೇ ಬಿಟ್ಟೇವ್ರಿ. ಆಮೇಲೆ ಈಗ ನೀವೇನು ಹೇಳಾಕತ್ತಿರಲ್ಲ ಈಗ ಅದಕ್ಕೆ ನಾನು ಸರ್ ಜೊತೆ ಮಾತಾಡ್ತೀನಿ ರೀ, ಮೇಯರ್ ಸರ್ ಜೊತೆ ಮಾತಾಡ್ತೀನಿ, ಕಮಿಷನರ್ ಜೊತೆ ಮಾತಾಡ್ತೀನಿ. ಈಗ ಮತ್ತೆ ಹಿಂಗೆ ಕಸ ಹೊಡ್ಯಾಕ ಬರಂಗಿಲ್ಲ ಹಿಂಗೆ ಅಂತಂದು ಹೇಳಿ ಹೇಳಾತಾರ ಅಂತಂದು ಹೇಳಿ ಎಲ್ಲೆಲ್ಲ ಐತಿ ನಾನು ಅಲ್ಲೇ ವಿಸಿಟ್ ಮಾಡಕ್ಕೆ ಹಚ್ತೀನಿ ಸರ್. ಮೇಯರ್ ಸರು ಮಾತಾಡಿದ್ರು, ಅವೇನು ತಗ್ಗದಿನ್ನಿ ಅದಾವಲ್ಲ ಅದನ್ನ ಮುಚ್ಚಿಸ್ತಾರಂತೆ. ಆಲ್ಮೋಸ್ಟ್ ಒಂದೊಂದು ಕಡೆ ಕೆಲಸ ಆಗತ್ತಾವಂತ ನಾನು ಅನ್ಕೊಂತೀನಿ ಸರ್. ಈಗ ಮಳೆಗಾಲ ಇರೋದ್ರಿಂದ ನಾವು ಏನು ಮಾಡಕ್ಕೆ ಬರಂಗಿಲ್ಲ ರೀ. ಮಳೆಗಾಲ ಮುಗಿದ ಮೇಲೆ ಅದು ಏನು ತಗ್ಗು ದಿಣ್ಣೆ ಮುಚ್ಚುವಂಥ ಕೆಲಸನ ಮಾಡಿಸ್ತೀವಿ ಸರ್. ಒಂದಿಲ್ಲ, ಬಟ್ ನಾನು ಅದನ್ನು ಏನು ಅನ್ನೋದು ಮಾಡಕ್ಕೆ ಹಚ್ತೀನಿ ಸರ್ ಅದನ್ನು.